Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು Preposition ಬಗ್ಗೆ ತಿಳಿದುಕೊಳ್ಳೋಣ. Preposition ಎಂಬುದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ಆದ್ದರಿಂದ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Without wasting any time, let's start the video. Prepositions. Preposition ಅಂದರೆ, preposition is a word used to show the relationship of a noun to the other words in a sentence. Noun, pronoun. ಅಂದರೆ Preposition ಎನ್ನುವುದು ಒಂದು ಸಂಪರ್ಕ ಪದವಾಗಿದೆ. ಒಂದು ಸಂಪರ್ಕ ಪದ ಅಂದರೆ ಎರಡು ಪದಗಳ ನಡುವೆ ಹೊಂದಾಣಿಕೆ ಮಾಡಿಸುವಂತಹ ಪದ. ಇದು ವ್ಯಕ್ತಿ, ವಸ್ತು, ಸ್ಥಳ ಅಥವಾ ಕಾಲ ಇತ್ಯಾದಿಗಳ ನಡುವಿನ ಸಂಬಂಧವನ್ನು ಸ್ಪಷ್ಟಪಡಿಸುತ್ತದೆ. ಇದರ ಕೆಲವು ಎಕ್ಸಾಂಪಲ್ಸ್ಗಳನ್ನು ನೋಡೋಣ. ಹೀಗಾಗಿ Preposition ಎಂಬುದು ನಾಮಪದ ಅಥವಾ ಸರ್ವನಾಮಪದ, ಅಂದರೆ ನೌನ್ ಅಥವಾ ಪ್ರೊನೌನ್, ಇತರ ಪದಗಳ ನಡುವಿನ ಸಂಬಂಧವನ್ನು ವಿವರಿಸುವ ಪದವಾಗಿದೆ. ಎಕ್ಸಾಂಪಲ್ಗೆ, the book is on the table. The book is on the table ಅಂದರೆ ಪುಸ್ತಕವು ಮೇಜಿನ ಮೇಲೆ ಇದೆ. ಪುಸ್ತಕವು ಮೇಜಿನ ಮೇಲೆ ಇದೆ. ಇಲ್ಲಿ ಆನ್ ಎಂಬುದು Preposition. ಇದು ಪುಸ್ತಕ ಮತ್ತು ಮೇಜು ನಡುವಿನ ಸಂಬಂಧವನ್ನು ತೋರಿಸುತ್ತದೆ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. She sat beside me. She sat beside me ಅಂದರೆ ಅವಳು ನನ್ನ ಪಕ್ಕದಲ್ಲಿ ಕೂತಿದ್ದಳು. ಅವಳು ನನ್ನ ಪಕ್ಕದಲ್ಲಿ ಕೂತಿದ್ದಳು. ಇಲ್ಲಿ ಬಿಸೈಡ್ ಎಂಬುದು Preposition ಆಗಿದೆ. ಇಲ್ಲಿ ಬಿಸೈಡ್ ಎನ್ನುವುದು Preposition ಆಗಿದೆ. ಇವಾಗ ಆ ಪ್ರಿಪೋಸಿಷನ್ಸ್ ವರ್ಡ್ಸ್ಗಳನ್ನು ನೋಡೋಣ. ಅಂದರೆ ಎರಡು ಪದಗಳ ಮಧ್ಯೆ ಕನೆಕ್ಟ್ ಮಾಡುವಂತಹ ಪದಗಳನ್ನು ನೋಡೋಣ. First word about. About ಅಂದರೆ ಬಗ್ಗೆ, ಅಂದರೆ ಯಾವುದಾದರೂ ವಿಷಯದ ಬಗ್ಗೆ ಮಾತಾಡುವಾಗ ಅಬೌಟ್ ಎಂಬ ಪದವನ್ನು ಉಪಯೋಗಿಸುತ್ತೇವೆ. Next above. Above ಅಂದರೆ ಮೇಲೆ. ಅಬೌವ್ ಅಂದರೆ ಮೇಲೆ. ಅಕಾರ್ಡಿಂಗ್ ಟು. ಅಕಾರ್ಡಿಂಗ್ ಟು ಅಂದರೆ ಪ್ರಕಾರ. ಅಕಾರ್ಡಿಂಗ್ ಟು ಅಂದರೆ ಪ್ರಕಾರ. ಅಕ್ರಾಸ್. ಅಕ್ರಾಸ್ ಅಂದರೆ ದಾಟಿ, ಅದನ್ನು ದಾಟಿ ಎಂಬ ಅರ್ಥ ಬರುತ್ತೆ. ಆಫ್ಟರ್. ಆಫ್ಟರ್ ಅಂದರೆ ನಂತರ. ಆಫ್ಟರ್ ಅಂದರೆ ನಂತರ. ಈ ಪದಗಳು ನಾವು ಸೆಂಟೆನ್ಸ್ನಲ್ಲಿ ಉಪಯೋಗಿಸುತ್ತೇವೆ, ಅದನ್ನು ಗಮನಿಸಬಹುದು ನೀವು. ಅಗೇನೆಸ್ಟ್. ಅಗೇನೆಸ್ಟ್ ಅಂದರೆ ವಿರುದ್ಧ.
ಅಗೇನೆಸ್ಟ್ ಅಂದರೆ ವಿರುದ್ಧ. ಅಲಾಂಗ್ ವಿತ್, ಅಲಾಂಗ್ ವಿತ್ ಅಂದರೆ ಜೊತೆಗೆ. ಅಲಾಂಗ್ ವಿತ್ ಅಂದರೆ ಜೊತೆಗೆ. ಅಮಂಗ್, ಅಮಂಗ್ ಅಂದರೆ ನಡುವೆ. Next sentence around. Around ಅಂದರೆ ಸರಿ ಹೊಂದುವಂತೆ. ಅರೌಂಡ್ ಅಂದರೆ ಸರಿ ಹೊಂದುವಂತೆ. ಆ್ಯಸ್ ರಿಗಾರ್ಡ್ಸ್, ಆ್ಯಸ್ ರಿಗಾರ್ಡ್ಸ್ ಅಂದರೆ ಸಂಬಂಧಿಸಿದಂತೆ. ಆ್ಯಸ್ ರಿಗಾರ್ಡ್ಸ್ ಅಂದರೆ ಸಂಬಂಧಿಸಿದಂತೆ. ನೆಕ್ಸ್ಟ್ ಎಟ್, ಎಟ್ ಅಂದರೆ ಹತ್ತಿರ. ಆ್ಯಟ್ ಅಂದರೆ ಹತ್ತಿರ ಎಂಬ ಅರ್ಥ ಬರುತ್ತೆ. At the back of, at the back of ಅಂದರೆ ಹಿಂಭಾಗದಲ್ಲಿ, ಹಿಂಭಾಗದಲ್ಲಿ ಎಂಬ ಅರ್ಥ ಬರುತ್ತೆ. At the end of, at the end of ಅಂದರೆ ಕೊನೆಯಲ್ಲಿ. ಎಟ್ the end of ಅಂದರೆ ಕೊನೆಯಲ್ಲಿ. At the expenses of, at the expenses of ಅಂದರೆ ವೆಚ್ಚದಲ್ಲಿ. At the risk of, at the risk of ಅಂದರೆ ಅಪಾಯದಲ್ಲಿ. Next away from, away from ಅಂದರೆ ದೂರ. ಬಿಫೋರ್, ಬಿಫೋರ್ ಅಂದರೆ ಮೊದಲು. ಬಿಹೈಂಡ್, ಬಿಹೈಂಡ್ ಅಂದರೆ ಹಿಂದೆ. ಬಿಲೋ, ಬಿಲೋ ಅಂದರೆ ಕೆಳಗೆ. ಬಿನತ್, ಬಿನತ್ ಅಂದರೆ ಕೆಳಗೆ. ಬಿಸೈಡ್, ಬಿಸೈಡ್ ಅಂದರೆ ಪಕ್ಕದಲ್ಲಿ. ಬಿಸೈಡ್ಸ್, ಬಿಸೈಡ್ಸ್ ಅಂದರೆ ಜೊತೆಗೆ. ಬಿಟ್ವೀನ್, ಬಿಟ್ವೀನ್ ಅಂದರೆ ನಡುವೆ. ಬಿಯಾಂಡ್, ಬಿಯಾಂಡ್ ಅಂದರೆ ಆಚೆಗೆ. ಬೈ, ಬೈ ಅಂದರೆ ಮೂಲಕ. Next by force of, by force of ಅಂದರೆ ಬಲದಿಂದ, ಬಲದಿಂದ. By means of, by means of ಅಂದರೆ ಮೂಲಕ. By reason of, by reason of ಅಂದರೆ ಕಾರಣದಿಂದ. ಬೈ ವರ್ಚು ಆಫ್ ಅಂದರೆ ಸದ್ಗುಣದಿಂದ. By way of, by way of ಅಂದರೆ ಮೂಲಕ. Next because of, because of ಅಂದರೆ ಏಕೆಂದರೆ. ಕ್ಲೋಸ್ ಟು, ಕ್ಲೋಸ್ ಟು ಅಂದರೆ ಹತ್ತಿರ. ಕನ್ಸಿಡರಿಂಗ್, ಕನ್ಸಿಡರಿಂಗ್ ಅಂದರೆ ಪರಿಗಣಿಸಿ. ಡಿಸ್ಪೈಟ್, ಡಿಸ್ಪೈಟ್ ಅಂದರೆ ಹೊರತಾಗಿಯೂ. ಡೌನ್, ಡೌನ್ ಅಂದರೆ ಕೆಳಗೆ. Next due to, due to ಅಂದರೆ ಕಾರಣ. ಡೂರಿಂಗ್, ಡೂರಿಂಗ್ ಅಂದರೆ ಸಮಯದಲ್ಲಿ. ಎಕ್ಸ್ಕ್ಲೂಸಿವ್ ಆಫ್ ಅಂದರೆ ತಪ್ಪಿಸಿ ಎಂಬ ಅರ್ಥ ಬರುತ್ತೆ. ಎಕ್ಸೆಪ್ಟ್, ಎಕ್ಸೆಪ್ಟ್ ಅಂದರೆ ಹೊರತುಪಡಿಸಿ. ಎಕ್ಸ್ಕ್ಲೂಡಿಂಗ್, ಎಕ್ಸ್ಕ್ಲೂಡಿಂಗ್ ಅಂದರೆ ಹೊರತುಪಡಿಸಿ ಎಂಬ ಅರ್ಥ ಬರುತ್ತೆ. ನೆಕ್ಸ್ಟ್ ಫಾರ್, ಫಾರ್ ಅಂದರೆ ಸಲುವಾಗಿ. ಫಾರ್ ಫಿಯರ್ ಆಫ್ ಅಂದರೆ ಭಯದಿಂದ.
ಅಂದರೆ ಯಾವುದೇ ಒಂದು ಭಯದಿಂದ. ಫಾರ್ ವಾಂಟ್ ಆಫ್ ಅಂದರೆ ಅವಶ್ಯಕತೆಯಿಂದ, ಅವಶ್ಯಕತೆಯಿಂದ. ಫ್ರಾಮ್ ಅಂದರೆ ಇಂದ, ಫ್ರಾಮ್ ಅಂದರೆ ಇಂದ ಎಂಬ ಅರ್ಥ ಬರುತ್ತೆ. ಫ್ರಾಮ್ ಅಮಂಗ್, ಫ್ರಾಮ್ ಅಮಂಗ್ ಅಂದರೆ ನಡುವೆ. Next from behind, from behind ಅಂದರೆ ಹಿಂದಿನಿಂದ. ಫ್ರಾಮ್ ಅಂಡರ್, ಫ್ರಾಮ್ ಅಂಡರ್ ಅಂದರೆ ಕೆಳಗಿನಿಂದ. ಫ್ರಾಮ್ ವಿತಿನ್ ಅಂದರೆ ಒಳಗಿನಿಂದ. ಇನ್, ಇನ್ ಅಂದರೆ ಒಳಗೆ. ಈಗ ಇನ್ಗೆ ಸಂಬಂಧಿಸಿದ ಫ್ರೇಸಸ್ ನೋಡೋಣ. In addition to, in addition to ಅಂದರೆ ಜೊತೆಗೆ. ಇನ್ ಅಡ್ವಾನ್ಸ್ ಆಫ್ ಅಂದರೆ ಮುಂಚಿತವಾಗಿ. In aid of, in aid of ಅಂದರೆ ಸಹಾಯದಲ್ಲಿ. In case of, in case of ಅಂದರೆ ಸಂದರ್ಭದಲ್ಲಿ. ಇನ್ ಕನ್ಸಲ್ಟೇಷನ್ ವಿತ್ ಅಂದರೆ ಸಮಾಲೋಚನೆಯೊಂದಿಗೆ. ಇನ್ ಕನೆಕ್ಷನ್ ವಿತ್ ಅಂದರೆ ಸಂಬಂಧಿಸಿದಂತೆ. ನೆಕ್ಸ್ಟ್ ಫ್ರೇಸ್ ಇನ್ ಕಾನ್ಸಿಕ್ವೆನ್ಸ್ ಅಂದರೆ ಪರಿಣಾಮವಾಗಿ. ಇನ್ ಫೇವರ್ ಆಫ್ ಅಂದರೆ ಪರವಾಗಿ. ಇನ್ ಫ್ರಂಟ್ ಆಫ್ ಅಂದರೆ ಮುಂದೆ. ಇನ್ ಲೈ ಆಫ್ ಅಂದರೆ ಬದಲಿಗೆ. In matter of, in matter of ಅಂದರೆ ವಿಷಯದಲ್ಲಿ, ವಿಷಯದಲ್ಲಿ. Next in need of, in need of ಅಂದರೆ ಅವಶ್ಯಕತೆ ಇದೆ. In order to, in order to ಅಂದರೆ ಸಲುವಾಗಿ. In place of, in place of ಅಂದರೆ ಸ್ಥಳದಲ್ಲಿ. In quest of, quest of ಅಂದರೆ ಅನ್ವೇಷಣೆಯಲ್ಲಿ. In reference to, in reference to ಅಂದರೆ ಉಲ್ಲೇಖದಲ್ಲಿ. ನೆಕ್ಸ್ಟ್ ಇನ್ ರಿಗಾರ್ಡ್ ಟು ಅಂದರೆ ಸಂಬಂಧಿಸಿದಂತೆ. ಇನ್ ಸರ್ಚ್ ಆಫ್ ಅಂದರೆ ಹುಡುಕಾಟದಲ್ಲಿ. In spite of, in spite of ಅಂದರೆ ಇದರ ಹೊರತಾಗಿಯೂ. ಇನ್ ಸಪೋರ್ಟ್ ಆಫ್ ಅಂದರೆ ಬೆಂಬಲವಾಗಿ. In the absence of, in the absence of ಅಂದರೆ ಅನುಪಸ್ಥಿತಿಯಲ್ಲಿ. Next in the event of ಅಂದರೆ ಈ ಸಂದರ್ಭದಲ್ಲಿ. ಇನ್ the presence of ಅಂದರೆ ಉಪಸ್ಥಿತಿಯಲ್ಲಿ. In view of, in view of ಅಂದರೆ ದೃಷ್ಟಿಯಿಂದ. ಇನ್ಕ್ಲೂಡಿಂಗ್, ಇನ್ಕ್ಲೂಡಿಂಗ್ ಅಂದರೆ ಒಳಗೊಂಡಂತೆ. ಇನ್ಸೈಡ್, ಇನ್ಸೈಡ್ ಅಂದರೆ ಒಳಗೆ. ಇನ್ಸ್ಟೆಡ್ ಆಫ್, ಇನ್ಸ್ಟೆಡ್ ಆಫ್ ಅಂದರೆ ಬದಲಿಗೆ. ಇಂಟು, ಇಂಟು ಅಂದರೆ ಒಳಕ್ಕೆ. ಲೈಕ್, ಲೈಕ್ ಅಂದರೆ ಹಾಗೆ. ನಿಯರ್, ನಿಯರ್ ಅಂದರೆ ಹತ್ತಿರ. ನೆಕ್ಸ್ಟ್ ಟು, ನೆಕ್ಸ್ಟ್ ಟು ಅಂದರೆ ಪಕ್ಕದಲ್ಲಿ. ನೆಕ್ಸ್ಟ್ ಆಫ್, ಆಫ್ ಅಂದರೆ ಇಂದ. ಆಫ್, ಆಫ್ ಅಂದರೆ ಅಳಸಿ. ಆನ್, ಆನ್ ಅಂದರೆ ಮೇಲೆ. On the eve of, on the eve of ಅಂದರೆ ಮನ್ನಾ ದಿನದಂದು.
ಇಂಟು, ಇಂಟು ಅಂದರೆ ಮೇಲಕ್ಕೆ. ನೆಕ್ಸ್ಟ್ ಅಪೋಸಿಟ್, ಅಪೋಸಿಟ್ ಅಂದರೆ ಎದುರುಗಡೆ. ಔಟ್, ಔಟ್ ಅಂದರೆ ಹೊರಗೆ. ಔಟ್ ಆಫ್, ಔಟ್ ಆಫ್ ಅಂದರೆ ಹೊರಗೆ. ಔಟ್ಸೈಡ್, ಔಟ್ಸೈಡ್ ಅಂದರೆ ಹೊರಗೆ ಎಂಬ ಅರ್ಥ ಬರುತ್ತೆ. ಓವರ್, ಓವರ್ ಅಂದರೆ ಮೇಲೆ. ರಿಗಾರ್ಡಿಂಗ್, ರಿಗಾರ್ಡಿಂಗ್ ಅಂದರೆ ಸಂಬಂಧಿಸಿದಂತೆ. ಸಿನ್ಸ್, ಸಿನ್ಸ್ ಅಂದರೆ ಅಂದಿನಿಂದ. Then, then ಅಂದರೆ ಹೋಲಿಸಿದರೆ ಎಂಬ ಅರ್ಥ ಬರುತ್ತೆ. ಥ್ರೂ, ಥ್ರೂ ಅಂದರೆ ಮೂಲಕ. ಥ್ರೂಔಟ್, ಥ್ರೂ ಔಟ್ ಅಂದರೆ ಉದ್ದಕ್ಕೂ. ಟಿಲ್, ಟಿಲ್ ಅಂದರೆ ತನಕ ಎಂಬ ಅರ್ಥ ಬರುತ್ತೆ. ಟು, ಟು ಅಂದರೆ ಗೆ. ಟುವಾರ್ಡ್, ಟುವಾರ್ಡ್ ಅಂದರೆ ದಿಕ್ಕಿನಲ್ಲಿ. ಟುವಾರ್ಡ್ಸ್, ಟುವಾರ್ಡ್ಸ್ ಅಂದ್ರೆ ದಿಕ್ಕಿನಲ್ಲಿ ಎಂಬ ಅರ್ಥ ಬರುತ್ತೆ. ನೆಕ್ಸ್ಟ್ ಅಂಡರ್, ಅಂಡರ್ ಅಂದರೆ ಅಡಿಯಲ್ಲಿ ಎಂಬ ಅರ್ಥ ಬರುತ್ತೆ. ಅಂಡರ್ನೆತ್, ಅಂಡರ್ನೆತ್ ಅಂದರೆ ಕೆಳಗೆ. ಅನ್ಲೈಕ್, ಅನ್ಲೈಕ್ ಅಂದರೆ ಭಿನ್ನವಾಗಿ. ಅಂಟಿಲ್, ಅಂಟಿಲ್ ಅಂದರೆ ತನಕ ಎಂಬ ಅರ್ಥ ಬರುತ್ತೆ. ಅಪ್, ಅಪ್ ಅಂದರೆ ಮೇಲೆ. ಅಪಾನ್, ಅಪಾನ್ ಅಂದರೆ ಮೇಲೆ ಎಂಬ ಅರ್ಥ ಬರುತ್ತೆ. ವಿತ್, ವಿತ್ ಅಂದರೆ ಜೊತೆಗೆ. ವಿತಿನ್, ವಿತಿನ್ ಅಂದರೆ ಒಳಗೆ. ವಿತೌಟ್, ವಿತೌಟ್ ಅಂದರೆ ಇಲ್ಲದೆ. Hey guys, thank you so much for watching this video. ಇದೇ ರೀತಿಯ ವಿಡಿಯೋಸ್ಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.